ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನ್ಯಾಗ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡ್ಬೋದು ನೀವು, ಹೋದ ವಾರನಾಗ ಸೆನ್ಸೆಕ್ಸ್ 0.87% ಬಿದ್ದೈತಿ, ನಿಫ್ಟಿ ನೋಡ್ಬೋದ 0.65% ಬಿದ್ದೈತಿ ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದ 0.36% ಬಿದ್ದೈತಿ. ಮೂರು ಇಂಡೆಕ್ಸ್ಗಳು ವೀಕ್ಷಕರೇ ಬಿದ್ದಾವನ. ನಿಫ್ಟಿ 26,000 ಲೆವೆಲ್ದ ಮ್ಯಾಗ ಹೋಗಿತ್ತ, ಬಟ್ 26,000ನ ತಡಿಲಿಲ್ಲ. ತಡಿಲಿಲ್ಲ ಅನ್ನಕ ಹಲವಾರು ಕಾರಣಗಳಿದ್ದಾವ. ಅದ್ರ ಮೇನ್ ಕಾರಣ ಏನಂತಂದ್ರೆ US ವೀಕ್ಷಕರೇ ಫೆಡ್ರಲ್ ಬ್ಯಾಂಕ್ದ ಮೀಟಿಂಗ್. US Fed ಏನು ಮೀಟಿಂಗ್ ಇತ್ತ, ಆ ಮೀಟಿಂಗ್ನ್ಯಾಗ 25 ಬೇಸಿಸ್ ಪಾಯಿಂಟ್ ಇಂಟ್ರೆಸ್ಟ್ ರೇಟ್ಗಳನ್ನ ಕಟ್ ಮಾಡಿರ. ಬಟ್ ಫೆಡ್ ಚೇರ್ಮನ್ ಅದ ಪವೆಲ್ ಅವರ ಚಲೋ ವೀಕ್ಷಕರೇ ಕಾಮೆಂಟ್ರಿ ಕೊಡಲಿಲ್ಲ. ಇನ್ನು US economy ಅನ್ಸರ್ಟನಿಟಿನ್ಯಾಗನ ಐತಿ, ಏನು ಹೇಳಕ್ ಬರಂಗಿಲ್ಲ, ಯಾವಾಗ ಏನಾಗ್ಬೋದು ಅಂತ ಹೇಳಿಕೆ ಕೊಟ್ರ. ಅದ ಕಾರಣ ಅದರಿಂದ ಸ್ವಲ್ಪ ಮಾರ್ಕೆಟಿಗೆ ಪೆಟ್ಟು ಬಿತ್ತ. ಅದ ಒಂದು ಕಾರಣದಿಂದ 26,000 ಮ್ಯಾಗ ಹೋಗಿದ್ ಮಾರ್ಕೆಟ್ ಈಗ ನೋಡ್ಬೋದ 25,722ರ ಟ್ರೇಡ್ ಮಾಡತೈತಿ. ವೀಕ್ಷಕರೇ, ಮತ್ತೊಂದು ಏನಂತಂದ್ರೆ US ಚೀನಾದ ಟ್ರೇಡ್ ಡೀಲ್. US ಚೀನಾದ ವೀಕ್ಷಕರೇ ಟ್ರೇಡ್ ಡೀಲ್ ಆಗೋ ಸಂಬಂಧ US president ಮತ್ತು ಏನು ಚೀನಾದ ಪ್ರೆಸಿಡೆಂಟ್ she Jinping ಅವ್ರು ಇದ್ದಾರೆ, ಇಬ್ಬರದು ಮೀಟಿಂಗ್ ಇತ್ತ. ಮೀಟಿಂಗ್ ಭಾಳ ಚಲೋ ನಡೀತ್ರಿ. USದವ್ರ ಚೀನಾ ಮ್ಯಾಗ 10% ಟೆರಿಫನ್ನು ಕಡಿಮೆನೂ ಮಾಡಿರ. ಅಮೇರಿಕಾದವ್ರೂ ಅಂದ್ರೆ ಇದೇನು she Jinping ಜೊತೆ ಮೀಟಿಂಗ್ ಆತ, ಇದು ಅಮೇಝಿಂಗ್ ಮೀಟಿಂಗ್ ಇತ್ತ, 10ಕ್ಕೆ ನಾ 12 ಮಾರ್ಕ್ಸ್ ಕೊಡ್ತೇನೆ, ಅಷ್ಟು ಚಲೋ ಮೀಟಿಂಗ್ ನಡೀತಾ ಹಂಗೆ ಹಿಂಗೆ ಅಂತಂದ್ರೆ ವೀಕ್ಷಕರೇ. ಬಟ್ ಅವಾಗ ಅಫಿಷಿಯಲಿ ಏನೋ ಸಿಗ್ನೇಚರ್ ಸೈನ್ ಗೀನ್ ಏನೋ ಆಗಿರ್ಕಲೈತ. ಈ ವಾರನಾಗ ಮಾಡ್ತೇವೆ ಅಂತ US ವೀಕ್ಷಕರೇ ಅಫಿಷಿಯಲ್ಸ್ಗಳ ಹೇಳಿಕೆಯನ್ನ ಕೊಟ್ಟಾರ. ಅದ ಕಾರಣ ಈ ವಾರನಾಗ ಏನ್ರಿ ಅಫಿಷಿಯಲಿ ಸೈನ್ ಗೀನ್ ಅದು ಅಂತಂದ್ರೆ ಎರಡು ದೇಶದ ನಡಕ ಅದು ಒಂದು ಪಾಸಿಟಿವ್ ಆಗ್ತೈತಿ. ಮತ್ತು ವೀಕ್ಷಕರೇ ಇಲ್ಲಿಂದ ಮಾರ್ಕೆಟ್ ಏರೋ ಸಂಭಾವನೆ ಐತಿ. ಇದು ನಿಮ್ದು ತಲೆಯಾಗಿರ್ಲಿ. ಓವರ್ ಆಲ್ ಮೇನ್ ನೋಡ್ರ ಇನ್ನು ಟೆರಿಫ್ ಅನ್ಸರ್ಟನಿಟಿ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಕಾಯತೈತೆ ಅಂತ ನಾವು ಅನ್ಬೋದ. ಯಾಕಂತಂದ್ರೆ ಏನು US ಮತ್ತು ಚೀನಾದ ಟ್ರೇಡ್ ಡೀಲ್ ಆಗತೈತಿ, ಬಟ್ ಇಂಡಿಯಾದ ಮತ್ತು US ಇನ್ನೂ ಆವತ್ತ. ಇದೊಂದು ನೆಗೆಟಿವ್ ಪಾಯಿಂಟ್, ಇನ್ನು ಮಾರ್ಕೆಟ್ನ ಅನ್ಸರ್ಟನಿಟಿ ಐತಂತ ನಾವು ಅನ್ಬೋದ. ಶುಕ್ರವಾರ ದಿನ US market ಯಾವ ಥರ ಕ್ಲೋಸಿಂಗ್ ಕೊಟ್ಟವಂತ ನಾವು ನೋಡ್ಬೋದು. ಡೌ ಜೋನ್ಸ್ 0.09% ಏರೈತಿ, S&P 500 0.26% ಏರೈತಿ ಮತ್ತು ನ್ಯಾಸ್ಡ್ಯಾಕ್ 0.61% ಏರೈತಿ. ಶುಕ್ರವಾರ ದಿನ US market ಫ್ಲ್ಯಾಟನ್ನು ಇತ್ತಂತ ನಾವು ಅನ್ಬೋದು. ಹೆಚ್ಚು ಏರಿಲ್ಲ ವೀಕ್ಷಕರೇ, ಅಷ್ಟು ಸ್ವಲ್ಪ ಏರ್ಯಾವ. ಮತ್ತೊಂದು ಏನಂತಂದ್ರೆ ಮೇನ್ ಈಗ ಭಾರತ್ನಾಗ ದೊಡ್ಡ ಇವೆಂಟ್ ನಡ್ದೈತಂತಂದ್ರೆ ಬಿಹಾರದ ಇಲೆಕ್ಷನ್. ಬಿಹಾರದ ಇಲೆಕ್ಷನ್ ವೀಕ್ಷಕರೇ ನಡ್ದಾವ. ಈಗ ಸಮೀಪನಾಗ ಇಲೆಕ್ಷನನ್ನು ಇದಾವ, ಪ್ರಚಾರದ್ದು ಮಾಡತ್ತಾರ, ನೀವೆಲ್ಲ ನೋಡಿರ್ಬೋದು, ನ್ಯೂಸ್ ಚಾನಲ್ಗಳದ್ದು ನೋಡ್ತಿದ್ರೆ ನಿಮ್ಗೆ ಗುರ್ತನೇ ಇರ್ಬೋದ. ನೋಡ್ರಿ, ಬಿಹಾರದ ಇಲೆಕ್ಷನ್ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಅಲ್ಲಿ BJP ಗೆಲ್ಲಕನ ಬೇಕಾ, ಯಾಕಂತಂದ್ರೆ ಅಲ್ಲಿ ಗೆಲ್ಲಿಲ್ಲ ಅಂತಂದ್ರೆ ಸ್ವಲ್ಪ ದೇಶದ ಏನು ಪಾಲಿಟಿಕ್ಸ್ ಐತಿ ಅಲ್ಲಿಯೂ ಸ್ವಲ್ಪ ಅಳಗ್ಯಾಡೋ ಸಂಭಾವನೆ ಐತಿ. ಎದಕ್ಕಂತಂದ್ರೆ ನಿಮ್ಮೆಲ್ಲರಿಗೂ ಗುರ್ತೈತಿ, BJP ವೀಕ್ಷಕರೇ ಏನು ಲೋಕಸಭಾ ಇಲೆಕ್ಷನ್ ಇತ್ತಲ್ಲಿ ಬಹುಮತ ಸಿಕ್ಕಿರ್ಕಿಲ್ಲ ಐತ. ಅದ ಕಾರಣ ಚಂದ್ರಬಾಬು ನಾಯ್ಡು ಅವರ ಮತ್ತು ನಿತೀಶ್ ಕುಮಾರ್ ಇಬ್ಬರದು ಪಾರ್ಟ್ನರ್ಶಿಪ್ನ್ಯಾಗ ವೀಕ್ಷಕರೇ NDA government ರಚನೆ ಆಗೈತಿ.
ಈಗೇನ್ರಿ ಬಿಹಾರ್ನಾಗ BJP ಗೆಲ್ಲಿಲ್ಲ ಅಥವಾ ನಿತೀಶ್ ಕುಮಾರ್ ಅವ್ರು ಗೆಲ್ಲಿಲ್ಲ ಅಂತಂದ್ರೆ ಅದು ಮತ್ತೆ ಕೇಂದ್ರಕ್ಕೂ ಸ್ವಲ್ಪ ಪೆಟ್ಟು ಬೀಳೋ ಸಂಭಾವನೆ ಐತಿ. ಹಾಗೇನು ಫುಲ್ ಬೀಳ್ತೈತೆ ಅನ್ನಂಗಿಲ್ಲ, ಬಟ್ ಬೀಳೋ ಸಂಭಾವನೆ ಐತಿ. ಅದಕ್ಕೆ ಕಾರಣನು ಬಿಹಾರದ ಇಲೆಕ್ಷನ್ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಬಿಹಾರ್ನಾಗ ಎಷ್ಟಾಗ್ತೈತೆ ಅಷ್ಟು BJPದು ಸೀಟ್ ಅದು ಬಂದು ಅಂತಂದ್ರೆ ಸ್ಟಾಕ್ ಮಾರ್ಕೆಟಿಗೆ ಶಾರ್ಟ್ ಟರ್ಮ್ನಾಗ ಪಾಸಿಟಿವ್ ಆಗ್ತೈತಿ ರೀ. ಅದ ಕಾರಣ ಈ ಇಲೆಕ್ಷನ್ ಮ್ಯಾಗನು ನಮ್ದು ಕಣ್ಣಿರ್ಬೇಕು. ಯಾಕಂತಂದ್ರೆ ಇವ್ರ ಗುಡೇನ ವೀಕ್ಷಕರೇ ಕೂಡಿನ ಸರ್ಕಾರ ರಚನೆ ಆಗೈತ್ಲ ರೀ ಕೇಂದ್ರದ ನಿತೀಶ್ ಕುಮಾರ್ ಅವ್ರ ಜೊತೆನ. ಅದ ಕಾರಣ ಇದ್ರ ಮ್ಯಾಗ ಕಣ್ಣಿರಲಿ. ಮತ್ತು FIDIs data ನೋಡ್ರ ನೋಡ್ಬೋದು ವೀಕ್ಷಕರೇ. FIDIs data ನೋಡ್ರನು ನೋಡ್ಬೋದು. FIs 9,846 ಕೋಟಿದ ಸೆಲ್ಲಿಂಗ್ ಮಾಡ್ಯಾರ. DIs ನೋಡ್ಬೋದು ನೀವು 9,537 ಕೋಟಿದ ಬೈಯಿಂಗ್ ಮಾಡ್ಯಾರ. DIs continue buying ಮಾಡತ್ತಾರ, FIs continue selling ಮಾಡತ್ತಾರ. ಅದ ಕಾರಣ ನಾನು ಮಾರ್ಕೆಟಿಗೆ ನ್ಯೂ ಹೈ ಹೊಡ್ಯಾಕ ಆವತ್ತಂತ ನಾವು ಅನ್ಬೋದು. FIsಗೆ ವೀಕ್ಷಕರೇ ಅವಾಗಿನ ತನಕ US India trade deal ಅವೆಲ್ಲ ಅನ್ಸರ್ಟನಿಟಿ ಕ್ಲಿಯರ್ ಆಗಿಲ್ಲ, ಅವಾಗಿನ ತನಕ ಭಾರತ್ನಾಗ ತಿರುಗಿ ಬರ್ತಾರಂತ ನನಗೆ ಅನ್ಸಂಗಿಲ್ಲ. ಅದ ಕಾರಣ ಇದು ಒಂದು ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತೆ ರೀ. ಕಂಟಿನ್ಯೂ FIs selling ಭಾಳ ತಿಂಗಳತ್ತ ಸ್ಟಾರ್ಟನ್ ಐತಿ. ಈ ವರ್ಷ ಮುಗ್ಯಾಕನು ಬಂತ್ರಿ 2025 ಅಂದ್ರೂ ವೀಕ್ಷಕರೇ ಸ್ಟಾರ್ಟ್ ಐತಿ. ಅದ್ರಲ್ಲಿನ ನೀವು ತಿಳ್ಕೊಬೋದು ಇದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತೆ ರೀ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ. ಮತ್ತೊಂದು ಏನಂತಂದ್ರೆ IPOಗಳು. ಈ ತಿಂಗಳಿನಾಗ IPOಗಳು ಭಾಳ ಬರಾವಿದಾವ ನವೆಂಬರ್ ತಿಂಗಳಿನಾಗ. ಆ ಥರ ಈಗ ಲೆನ್ಸ್ ಕಾರ್ಟದ IPO open ಅನ್ನ ಐತಿ. ಆಲ್ರೆಡಿ ನಾ ವಿಡಿಯೋ ಮಾಡೀನಿ, ಡೀಟೇಲ್ದಾಗ ತಿಳಿಸೀನಿ ಲೆನ್ಸ್ ಕಾರ್ಟದ IPOದ ವ್ಯಾಲ್ಯೂಯೇಷನ್ ಯಾಕೆ ಐತಿ, ಯಾಕೆ ಜನರ ಲೆನ್ಸ್ ಕಾರ್ಟದ ಫೌಂಡರ ಪಿಯೂಷ್ ಬನ್ಸಲ್ ಅವ್ರು ಚಸ್ಮಾ ಹಾಕತ್ತಾರೋ ಜನರಿಗೆ ಏನು ಟೋಪಿ ಹಾಕತ್ತಾರೋ ಅಂತ ಯಾಕೆ ಜನರು ಅನ್ನತ್ತಾರ ಅಂತ ಎಲ್ಲ ಡೀಟೇಲ್ದಾಗ ತಿಳಿಸೀನಿ. ನಾನು ಆ ವಿಡಿಯೋ ನೋಡಿರ್ಕ್ಲ ಇದ್ರೆ ನನ್ನ ಚಾನಲ್ಗೆ ಹೋಗ್ರಿ, ಆ ವಿಡಿಯೋನ ಹೋಗಿ ನೋಡಿರಿ. ಆ ವಿಡಿಯೋನಾಗೂ ನಾ ಸರಳವಾಗಿ ಡೀಟೇಲ್ದಾಗ ಭಾಳ ಕನ್ನಡದಾಗ ಭಾಳ ಸರಳವಾಗಿ ತಿಳಿಸೇನಿ IPO ಬಗ್ಗೆ. ಅದ ಕಾರಣ ಈ ವಿಡಿಯೋ ಮುಗ್ಯಾನ ಆ ವಿಡಿಯೋನು ನೋಡ್ರಿ. ಮತ್ತೊಂದು ಏನಂತಂದ್ರೆ ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ stock broker, discount stock broker ಆದ ಗ್ರೋ ಅವ್ರದ್ದು ವೀಕ್ಷಕರ IPO 4 ನವೆಂಬರ್ಗೆ ಬರೋದೈತಿ. ಇವತ್ತನ್ನ ಹತ್ರದನು ವಿಡಿಯೋನ ಹಾಕಾವಿದ್ದೀನಿ ಈ ಚಾನಲ್ ಮ್ಯಾಗ. ಅಣ್ಣನ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಅದ್ರ ಬಗ್ಗೆನೂ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋನು. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಕ್ವಾರ್ಟರ್ ಟುದ್ ರಿಸಲ್ಟ್ಗಳು ಇನ್ನೂ ಸ್ಟಾರ್ಟ್ ಇದಾವೆ ಕಂಪ್ನಿಗಳ್ದ. ಅದ ಕಾರಣ ಅವೆಲ್ಲ ಕಂಪ್ನಿಗಳ ಮ್ಯಾಕ ಇರ್ಬೇಕು, ಯಾವ್ಯಾವ ಕಂಪ್ನಿದ ರಿಸಲ್ಟ್ ಬರೋವಿದಾವ. ಅದರಿಂದನೂ ಮಾರ್ಕೆಟ್ಗೆ ಪೆಟ್ಟು ಬೀಳ್ತೈತಿ. ಕ್ರೂಡ್ ಆಯಿಲ್ ಪ್ರೈಸ್ ನೋಡ್ರೆ ನೋಡ್ಬೋದು, WTI crude oil $60.98 ನಡೆದೈತಿ. Brent crude oil $65.77 ನಡೆದೈತಿ. ಅಲ್ಲೇ ವೀಕ್ಷಕರು ಕ್ರೂಡ್ ಆಯಿಲನ್ನು ಅಲ್ಲೇ $60-70 ನಡ್ಕನ ಟ್ರೇಡ್ ಆಗತೈತೆ ಅಂತ ನಾವು ಅನ್ಬೋದು. ಗೋಲ್ಡ್ ಪ್ರೈಸ್ ನೋಡ್ರೆ ನೋಡ್ಬೋದು, 10 ಗ್ರಾಮ್ ಗೋಲ್ಡ್ 24 ಕ್ಯಾರೆಟ್ ಪ್ರೈಸ್ ₹1,24,525 ನಡೆದೈತಿ. ಮತ್ತು ನಾವು ಇಂಟರ್ನ್ಯಾಷನಲ್ ಮಾರ್ಕೆಟ್ನಾಗ ಗೋಲ್ಡ್ ಪ್ರೈಸ್ ನೋಡ್ರೆ ನೋಡ್ಬೋದು ನೀವು $4,111 ನಡೆದೈತೆ ಅಂತ ನಾವು ಅನ್ಬೋದು. ಗೋಲ್ಡ್ ವೀಕ್ಷಕರೇ ಅಲ್ಲೇ ಟ್ರೇಡ್ ಆಗತೈತೆ ಅಂತ ಅನ್ಬೋದು. US dollar ಮತ್ತು ಇಂಡಿಯನ್ ರುಪೀಸನ್ನು ಕಂಪೇರ್ ಮಾಡ್ರೆ ಇಂಡಿಯನ್ ರುಪೀಸ್ ಭಾಳ ವೀಕ್ ಆಗತೈತ್ರಿ. ನೋಡ್ಬೋದು, $1 is equal to 88.79 ಐತಿ. ಈಗೇನು ಇದೇ ಥರ ನಡ್ಕೊಂತ ಹೋತಂದ್ರೆ 89ನ್ನು ಟಚ್ ಆಗ್ಬೋದು. 89 ಟಚ್ ಆದ್ರಿಂದ ನಮ್ದೇನು ಭಾರತದ ಇತಿಹಾಸನಾಗನ ಎಲ್ಲಕ್ಕಿಂತ ಲೋ ರುಪೀಸ್ ಟಚ್ ಆದಂಗೆ ಆಗ್ತೈತೆ ರೀ ಡಾಲರ್ದ ಕಂಪೇರ್ ಮಾಡ್ರೆ. ಮತ್ತೊಂದು ಏನಂತಂದ್ರೆ ಬಜೆಟ್ 2026-27ದೇನು ಬಜೆಟ್ ವೀಕ್ಷಕರೇ, ಫೆಬ್ರವರಿನಾಗ ಮುಂದಿನ ವರ್ಷಕ್ಕೆ ಬರ್ತೈತಲ್ಲ ರೀ 26ದ ಬಜೆಟ್ ಫೆಬ್ರವರಿನಾಗ ಏನು ನಮ್ಮ ದೇಶದ ಫೈನಾನ್ಸ್ ಮಿನಿಸ್ಟರ್ ಮಂಡನೆ ಮಾಡ್ತಾರೆ, ಅದ್ರದ ತಯಾರಿ ಈಗ ಸ್ಟಾರ್ಟ್ ಆಗೈತ್ರಿ. ಅದ ಕಾರಣ ವೀಕ್ಷಕರೇ, ನ್ಯೂಸ್ನಾಗದು ಒಂದೊಂದು ರೆಕಮೆಂಡೇಶನ್ ಬರ್ತಾವ, ಈ ಥರ ಮಾಡ್ರಿ ಈ ವರ್ಷದ ಬಜೆಟ್ನಾಗ, ಆ ಥರ ಮಾಡ್ರಿ ಅಂತ. ಅದ ಕಾರಣ ಅಂಥ ನ್ಯೂಸ್ ಮ್ಯಾಗೂ ಕಣ್ಣಿರ್ಬೇಕು. ಅದರಿಂದನೂ ಮಾರ್ಕೆಟಿಗೆ ಮತ್ತು ಭಾರತದ ಎಕನಾಮಿಗೆ ಪೆಟ್ಟು ಬೀಳೋ ಸಂಭಾವನೆ ಇರ್ತೈತಿ. ಮತ್ತೊಂದು ಏನಂತಂದ್ರೆ ಬಿಟ್ಕಾಯಿನ್ ಪ್ರೈಸ್ ನೋಡ್ಬೋದ. ಬಿಟ್ಕಾಯಿನ್ $1,10,441 ಟ್ರೇಡ್ ಆಗತೈತಿ. ಬಿಟ್ಕಾಯಿನ್ ನಾನು $1,10,000 ಮ್ಯಾಗನೇ ಟ್ರೇಡ್ ಮಾಡತೈತಿ ಅಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ಈ ವಾರ, ಈ ಬರೋ ವಾರನಾಗ stock market full day open ಇರಂಗಿಲ್ಲ. ನೋಡ್ಬೋದ, 5 ತಾರೀಕು, 5 ನವೆಂಬರ್ಗೆ ಗುರು ನಾನಕ್ ದೇವ್ ಜಯಂತಿ ಇರೋ ಕಾರಣ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ ಹಾಲಿಡೇ ಇರ್ತೈತಿ. ಅದ ಕಾರಣ ಫುಲ್ ವೀಕ್ ನಡೆಯಂಗಿಲ್ಲ, 5 ದಿನ ನಡೆಯಂಗಿಲ್ಲ, ಬರೀ 4 ದಿನ ನಡಿತೈತಿ. ಓವರ್ ಆಲ್ ವೀಕ್ಷಕರೇ, ಇದೈತಿ ಇವತ್ತಿನ ವಿಡಿಯೋ. ಮೇನ್ ಏನಂತಂದ್ರೆ ಮುಂದಿನ ವಾರನಾಗ, ಈಗೇನಿದು ವಾರ ಸ್ಟಾರ್ಟ್ ಆಗೈತೆ ಹೊಸ ವಾರ, ಈ ವಾರನಾಗ ಚೀನಾ ಮತ್ತು US ನಡುಕ ಅಫಿಷಿಯಲಿ ಟ್ರೇಡ್ ಡೀಲ್ ಸೈನ್ ಆತಂದ್ರೆ ಮಾರ್ಕೆಟಿಗೆ ಪಾಸಿಟಿವ್ ಇರೋ ಸಂಭಾವನೆ ಭಾಳ ಹೆಚ್ಚೈತಿ. ನಿಫ್ಟಿ 26,000 ಲೆವೆಲ್ ಅವಾಗ ಟಚ್ ಮಾಡ್ಬೋದು. ಇದು ಚೀನಾದ ಮತ್ತು US ಆತ. ಬಟ್ ಇಂಡಿಯಾ ಮತ್ತು US trade deal ಏನ್ರ ಸೈನ್ ಆತಂದ್ರೆ ಮಾರ್ಕೆಟ್ ನ್ಯೂ ಹೈನು ಹೊಡಿಬೋದು. ಇದು ನಿಮ್ದು ತಿಳಿಯಿರಲಿ. ಓವರ್ ಆಲ್ ವೀಕ್ಷಕರೇ, ಇದೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋನಾಗ ಡೀಟೇಲ್ದಾಗ ಗುರ್ತ ಇರ್ಬೋದು, ಹೋದ ವಾರನ ಏನೇನು ಸ್ಟಾಕ್ ಮಾರ್ಕೆಟ್ನಾಗ, ಈ ಬರೋ ವಾರನ ಏನೇನು ಆಗ್ಬೋದು ಅಂತೆಲ್ಲ ಡೀಟೇಲ್ದಾಗ ಭಾಳ ಸರಳವಾಗಿ ನಿಮಗೆ ತಿಳಿದಿರ್ಬೋದು ಅಂತ ನನಗೆ ಅನಿಸ್ತೈತಿ. ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದಾಗ ವಿಡಿಯೋ ಮಾಡ್ತಿರ್ತೇನೆ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.